ಬಂಧುಗಳೇ, ಇವತ್ತು ನಾವು ಶಿವಮೊಗ್ಗ ನಗರದ ಹೊರವಲಯದಲ್ಲಿರುವ ಕುರಿಗಾಯಿಗಳ ಹಿಂಡಿಗೆ ಬಂದಿದ್ದೀವಿ. ನಮ್ಮ ವಡ್ಗೋಲ್ ಸೋಮಣ್ಣ ಅವನ ಕುರಿ ಹಿಂಡಿಗೆ ಬಂದಿದ್ದೀವಿ. ಸುಮಾರು ಇಲ್ಲಿ ಒಂದು ಎರಡು ಹಿಂಡು ಕುರಿ ಇದೆ. ಅರುಣ್, ಈ ಕಡೆ ನಿಂತಿರ್ತೀರ?
ಎಲ್ಲ ಸೇರಿ.
ಸುಮಾರು ಎರಡು ಹಿಂಡು ಕುರಿ ಇದೆ. ಇವತ್ತು ಈ ವಿಡಿಯೋ ಮಾಡಕ್ಕೆ ಕಾರಣ ಏನು ಅಂದ್ರೆ, ಇವತ್ತು ನಮ್ಮ ಸೋಮಣ್ಣ ಅವನು ಬುದ್ಧಿವಂತಿಕೆಯನ್ನು ಉಪಯೋಗಿಸ್ಕೊಂಡು ನೋಡಿ ಈ ರೀತಿಯಾದ ಒಂದು ಶೆಡ್ ಅನ್ನು ಮಾಡ್ಕೊಂಡಿದ್ದಾನೆ. ಇದು ಫೋಲ್ಡಬಲ್ ಶೆಡ್. ಏನು ನೆಟ್ಟನ್ನ ಕಟ್ಕೊಂಡು ಈ ಮಳೆಗಾಲದಲ್ಲಿ ಕುರಿಗಳು ನೆನಬಾರ್ದು, ತಾನು ಮಳೆಯಲ್ಲಿ ಮಳೆಯಲ್ಲಿ ನೆಂದ್ರು ನನ್ನ ಕುರಿಗಳು ನೆನಿಬಾರ್ದು ಅನ್ನೋ ದೃಷ್ಟಿಯಿಂದ ಇವತ್ತು ಈ ರೀತಿಯಾದಂತ ಒಂದು ಶೆಡ್ ಅನ್ನ ತಾನೇ ಸ್ವತಃ ನಿರ್ಮಾಣ ಮಾಡ್ಕೊಂಡಿದ್ದಾನೆ. ಈ ಶೆಡ್ ನೆಟ್ ಅನ್ನ ನಿರ್ಮಾಣ ಮಾಡ್ಕೊಂಡಿದ್ದಾನೆ. ಅದಕ್ಕೆಲ್ಲ ಈ ಗೂಟುಗಳ ಸಪೋರ್ಟ್ ಮತ್ತು ಈ ಗಳುಗಳ ಸಪೋರ್ಟ್ ಅನ್ನ ಕೊಟ್ಕೊಂಡು ಇವತ್ತು ಶೆಡ್ ಅನ್ನು ಮಾಡ್ಕೊಂಡಿದ್ದಾರೆ. ಈ ವಿಡಿಯೋ ಮಾಡಕ್ಕೆ ಕಾರಣ ಏನು ಅಂದ್ರೆ, ದಯಮಾಡಿ ಕುರಿ ಮತ್ತು ಉಣ್ಣೆ ನಿಗಮದವರು ಇರ್ಬೋದು ಅಥವಾ ಕುರಿ ಮತ್ತು ಉಣ್ಣೆ ಮಹಾಮಂಡಲದವರು ಇರ್ಬೋದು, ಈ ರೀತಿಯಾದಂತ ನೆಟ್ಗಳನ್ನ ನೆಟ್ಗಳನ್ನ ನಮ್ಮ ಸಂಚಾರಿ ಕುರಿಗಾರಿಗಳಿಗೆ ಎಲ್ಲರೂ ಕೊಟ್ಟಿದ್ದೇ ಆದ್ರೆ ನಮ್ಮ ಸಂಚಾರಿ ಕುರಿಗಾರ ಕುರಿಗಳು ಮಳೆಯಲ್ಲಿ ನೆನೆದೆ ಯಾವುದೇ ರೋಗಕ್ಕೆ ತುತ್ತಾಗದ ರೀತಿಯಲ್ಲಿ ಈ ರೀತಿಯಾಗಿ ಇರಬಹುದು ಅನ್ನೋ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡಿದೀವಿ. ದಯಮಾಡು ಸಂಬಂಧಪಟ್ಟ ಕುರಿ ಮತ್ತು ಉಣ್ಣೆ ಮಹಾಮಂಡಲದವರು ಇರ್ಬೋದು ಅಥವಾ.